ದೊಡ್ಡ ಪವಾಡ ಅನ್ನೋ ಥರ RCB play ಆಫ್ಸಿಗೆ ಸೆಲೆಕ್ಟ್ ಆಗಿದ್ದಾರೆ. ಜೈಬೇರಿ ಬಾರಿಸ್ಕೊಂಡು ಈ ಸಲ ಕಪ್ ನಮ್ಮದೇ ಅಂತ ನಾವೆಲ್ಲ ಹೇಳೋ ಹಾಗಾಗಲಿ ಅಂತ ಈ ಹಾಡನ್ನು ಅರ್ಪಿಸ್ತಿದ್ದೀವಿ. ಕೇಳಿ ಆನಂದಿಸಿ. I P L ಒಂದು RANARANGA, ಡು ಪ್ಲೆಸ್ಸಿ ಇರಲಿ ನಿನ್ನ ಸಂಘ, ಮಾರೋ ಮಾರೋ ಮ್ಯಾಕ್ಸ್ವೆಲ್ ರಾಜ, ನಮಗೆ ಕೊಹ್ಲಿ ಮಹಾರಾಜ, ರಜತ ದಯಾಳೆ ನಮ್ಮ ಅಸ್ತ್ರ, ದಿನೇಶು ಹಾಕೋದ್ ಮಹಾಮಂತ್ರ. I P L ದಾರಿಯಲ್ಲಿ ಸೋಲ್ದೆ ಜಯವೂ ಇಲ್ಲ, ಕೊನೆಯ ರೌಂಡಿನಲ್ಲಿ ನಮ್ಮನ್ ಗೆಲ್ಲೋರಿಲ್ಲ, ಬ್ಯಾಟಿಂಗು ಬೌಲಿಂಗು ಸುಮ್ಮನೆ ಗೆದ್ದುಕೊಂಡು ಬಾ. I P L ಒಂದು RANARANGA, ಡು ಪ್ಲೆಸ್ಸಿ ಇರಲಿ ನಿನ್ನ ಸಂಘ, ಮಾರೋ ಮಾರೋ ಮ್ಯಾಕ್ಸ್ವೆಲ್ ರಾಜ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ತಿರುಗೋ ಚೆಂಡಿನಲ್ಲಿ ಬ್ಯಾಟಿಂಗ್ ಪಿಚ್ನಲ್ಲಿ ಏನೂ ನಿಲ್ಲ ನಮ್ಮ ರಾಜ. ಪಾಯಿಂಟ್ಸ್ ಟೇಬಲಲ್ಲಿ ಬಾಟಮಲ್ಲಿದ್ರೂ ಕೂಡ ಮೇಲೆ ಬಂದೆವಲ್ಲ ರಾಜ. ದಯಾಳ್ ಇರುವ RCB ಇದು, ರಜತ್ ಹೊಂದಿದ RCB ಇದು, ಎಲಿಮಿನೇಟರ್ನ ಚಿಂತೆ ಮಾಡದೆ ಸೆಣಸಾಡೋ ತಂಡವೋ ಇದು. ಇಲ್ಲಿ ಬುಕ್ಕಿಗಳ ಕೆಟ್ಟ ಗುಂಪೊಂದಿದೆ, ಇಲ್ಲಿ ಫಿಕ್ಸರ್ಸ್ಗಳ ಕಪ್ಪು ಛಾಯೆ ಇದೆ, ಈ ಸಲ ಕಪ್ ನಮ್ದೇ ಅಂತ ಆಡಿ ಗೆದ್ದು ಬಾ. I P L ಒಂದು RANARANGA, ಡು ಪ್ಲೆಸ್ಸಿ ಇರಲಿ ನಿನ್ನ ಸಂಘ, ಮಾರು ಮಾರೋ ಮ್ಯಾಕ್ಸ್ವೆಲ್ ರಾಜ.
ಡ್ರಿಂಕ್ಸ್ ಬ್ರೇಕ್ ಎನ್ನುವಾಗ, ಟೈಮ್ ಔಟ್ ಮಾಡುವಾಗ ಬ್ಯಾಟು ಎತ್ತಬೇಡ ರಾಜ. ಸ್ಟಂಪಿಂಗ್ ಮಾಡುವಾಗ, ಯಾರ್ಕರ್ ಹಾಕುವಾಗ ಕರುಣೆ ಕಟ್ಟಿಡು ರಾಜ. ಫೈನಲ್ಸ್ಗೆ ನೀ ಗೆದ್ದು ಬಂದರೆ ಫ್ಯಾನ್ಸ್ ಋಣವ ಕಟ್ಟಬೇಡವೇ? ಗೆದ್ದೋರೇ ಗೆಲ್ಲುತ್ತಿದ್ದರೆ ಆರ್ ಸಿ ಬಿನೂ ಗೆಲ್ಲಬೇಡವೇ? ಇಲ್ಲಿ ಟ್ರೋಲುತನ ಅಟ್ಟದಲ್ಲಿ ಇದೆ, ನಮ್ಮ ಒಳ್ಳೆತನ ಮೆಟ್ಟುವಲ್ಲಿ ಇದೆ. ಗೆದ್ದು ಬಾ ಗೆದ್ದು ಬಾ I P L ಗೆದ್ದು ಬಾ. I P L ಒಂದು RANARANGA, ಡುಪ್ಲೆಸಿ ಇರಲಿ ನಿನ್ನ ಸಂಗ. ಮಾರು ಮಾರೋ ಮ್ಯಾಕ್ಸ್ವೆಲ್ ರಾಜ, ನಮಗೆ ಕೊಹ್ಲಿ ಮಹಾರಾಜ. ರಜತ ದಯಾಳೆ ನಮ್ಮ ಅಸ್ತ್ರ, ದಿನೇಶು ಹಾಕೋದ್ ಮಹಾಮಂತ್ರ. I P L ದಾರಿಯಲ್ಲಿ ಸೋಲ್ದೆ ಜಯವೂ ಇಲ್ಲ, ಕೊನೆಯ ರೌಂಡಿನಲ್ಲಿ ನಮ್ಮನ್ನು ಗೆಲ್ಲೋರಿಲ್ಲ. ಬ್ಯಾಟಿಂಗೋ ಬೌಲಿಂಗೋ ಸುಮ್ಮನೆ ಗೆದ್ದುಕೊಂಡು ಬಾ. I P L ಒಂದು ಕ್ರೀಡಾರಂಗ, ಡುಪ್ಲೆಸಿ ಇರಲಿ ನಿನ್ನ ಸಂಗ. ಮಾರು ಮಾರೋ ಮ್ಯಾಕ್ಸ್ವೆಲ್ ರಾಜ.